ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಎಲ್ಲರ ಕರ್ತವ್ಯವಾಗಿದೆ, ಸಚಿವ ಈಶ್ವರ್ ಖಂಡ್ರೆ. ಒಳ ಮೀಸಲಾತಿಗೆ ಆಗ್ರಹಿಸಿ ಶುಕ್ರವಾರ ಬೀದರ್ನಲ್ಲಿ ಬೃಹತ್ ಅರೆಬೆತ್ತಲೆ ಮೆರವಣಿಗೆ, ಮಾದಿಗ ಸಂಘಟನೆಗಳಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ. ಬಿಎಸ್ಎಸ್ಕೆ ಮತ್ತು ನಾರಂಜ ಕಾರ್ಖಾನೆ ಸತ್ತರೆ ರೈತರು ಆತ್ಮಹತ್ಯೆ ದಾರಿ ಹಿಡಿಯುತ್ತಾರೆ, ಕೆಡಿಪಿ ಸಭೆಯಲ್ಲಿ ಕಳವಳ ವ್ಯಕ್ತಪಡಿಸಿದ ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್. ಸುದ್ದಿಯ ವಿವರಗಳು. ವ್ಯಸನಗಳು ವ್ಯಕ್ತಿಯ ಭವಿಷ್ಯ ಅಷ್ಟೇ ಅಲ್ಲ, ಇಡೀ ಕುಟುಂಬ ಮತ್ತು ಸಮಾಜವನ್ನು ಹಾಳು ಮಾಡುತ್ತವೆ. ಅದರಿಂದ ಇಂದಿನ ಯುವಕರು ವ್ಯಸನಗಳಿಂದ ದೂರ ಇರಬೇಕು ಎಂದು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಯುವಕರಿಗೆ ಕಿವಿಮಾತು ಹೇಳಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಬೀದರ್, ಕರ್ನಾಟಕ ರಾಜ್ಯ ಮದ್ಯಪಾನ ಸ್ವಯಂ ಮಂಡಳಿ ಮತ್ತು ಶ್ರೀ ವಿಜಯ್ ಮಹಾಂತೇಶ್ ಎಜುಕೇಶನಲ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಅವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ವ್ಯಸನ ಮುಕ್ತ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಶಿಕ್ಷಣ ಸಂಸ್ಥೆಗಳು, ಸ್ವಯಂ ಸೇವಾ ಸಂಘಗಳು ಹಾಗೂ ಪಾಲಕರು ಮಕ್ಕಳಲ್ಲಿ ವ್ಯಸನಗಳ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕು. ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಎಲ್ಲರ ಸಹಕಾರ ಅಗತ್ಯವಿದೆ. ಈ ದಿಸೆಯಲ್ಲಿ ಸರ್ಕಾರ ಸಂಪೂರ್ಣ ಬೆಂಬಲ ನೀಡುತ್ತದೆ ಎಂದು ಸಚಿವರು ಹೇಳಿದರು. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರು, ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನ.
ಈ ಜ್ಯೋತಿ ಬೆಳಗಿಸುವಂತಹ ಕಾರ್ಯಕ್ರಮಕ್ಕೆ ತಮ್ಮನ್ನ ಸಾಕ್ಷಿಯಾಗಿಸುತ್ತಿದ್ದಾರೆ. ದಯವಿಟ್ಟು ತಾವು ಕೂಡ ಈ ಜ್ಯೋತಿ ಬೆಳಗುವಂತಹ ಕಾರ್ಯ ಮಹಾಂತ ಜೋಳಿಗೆಯ ಮೂಲಕ ವ್ಯಸನ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡುವಂತಹ ದಿಸೆಯಲ್ಲಿ ದುಶ್ಚಟಗಳನ್ನ ಜೋಳಿಗೆಗೆ ಹಾಕಿಕೊಳ್ಳುವ ಮೂಲಕ ಒಂದು ವಿನೂತನ ಕ್ರಾಂತಿಗೆ ಬೆಳಗಿಸುವಂತಹ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಬೇಕನ್ನುವಂತಹ ಕೋರಿಕೆ ಮಾಡ್ತೇನೆ. ಶ್ರೀಮತಿ ಶಿಲ್ಪಾ ಶರ್ಮಾ ಮೇಡಮ್ ಅವರು, ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರಲಾಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ತಾವು ಸಾಕ್ಷಿಯಾಗಬೇಕು.
ಇವತ್ತಿನ ಈ ಒಂದು ವ್ಯಸನ ಮುಕ್ತ ದಿನಾಚರಣೆಯ ಸಂದರ್ಭದಲ್ಲಿ ನನ್ನ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈ ವ್ಯಸನ ಮುಕ್ತ ದಿನಾಚರಣೆ ಮಾಡುವಂತ ಉದ್ದೇಶ ಏನು? ಸರ್ಕಾರ ಇವತ್ತೇನು ಸುಮಾರು ನಾಲ್ಕೈದು ವರ್ಷ ಕೆಳಗಡೆ ಇದರ ಘೋಷಣೆ ಮಾಡಿದೆ. ಇದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ವಿಶೇಷವಾಗಿ ನಮ್ಮ ಭವಿಷ್ಯತ್ತಿನ ಪ್ರಜೆಗಳು ನೀವೆಲ್ಲ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂತ ಹೇಳಿದ್ರೆ ನಮ್ಮ ದೇಶದ ಮುಂದಿನ ನಾಗರಿಕರು. ನಮ್ಮ ಆಸ್ತಿ ನೀವೇ, ಈ ದೇಶದ ಆಸ್ತಿ ನೀವೇ ಇದ್ದೀರಿ. ಹೀಗಾಗಿ ನೀವೆಲ್ಲ ಆರೋಗ್ಯವಂತರಾಗಿರ್ಬೇಕು, ಶಾರೀರಿಕವಾಗಿ ಸದೃಢವಾಗಿರ್ಬೇಕು. ಬರೀ ಮಾನಸಿಕವಾಗಿ ಪ್ರಬುದ್ಧರಾಗಿದ್ರೆ ಸಾಲದು, ವ್ಯಸನ ಮುಕ್ತರಾಗಿರ್ಬೇಕು ಅನ್ನುವಂಥದ್ದು. ಆ ಉದ್ದೇಶಕ್ಕಾಗಿ ಈ ಮಹಾಂತ ಶಿವಯೋಗಿಗಳನ್ನು ಪೂಜ್ಯರಿದ್ದಾರೆ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ವ್ಯಸನ ಮುಕ್ತ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಮಹಾಂತ ಶಿವಯೋಗಿಗಳು ಇಳಕಲ್ ಅವರು, ಅವರಿಗೆ ನಾನು ಹತ್ತಿರದಿಂದ ನೋಡಿದ್ದೇನೆ. ನಮ್ಮೆಲ್ಲರ ಸೌಭಾಗ್ಯ. ಅವರು ಇವತ್ತು ನಮ್ಮ ಮಧ್ಯದಲ್ಲಿ ಇರದೇ ಇರ್ಬೋದು. ಅವ್ರ ಜೀವನ ಪರ್ಯಂತ ಬಸವತತ್ವವನ್ನು ಅನುಸರಣೆ ಮಾಡಿ ಜಾತ್ಯತೀತವಾಗಿ ಮನೆ ಮನೆಗೆ ಹೋಗಿ ಜೋಳಿಗೆ ಹಿಡಿದು ಅವರ ಜೋಳಿಗೆಯಲ್ಲಿ ನಿಮ್ಮ ಏನು ವ್ಯಸನಗಳಿದ್ದಾವೆ ನನ್ನ ಜೋಳಿಗೆಯಲ್ಲಿ ಹಾಕ್ರಿ, ನೀವು ಮುಂದೆ ನೀವು ಯಾರು ವ್ಯಸನಿಗಳಾಗಬಾರ್ದು ಅಂತೇಳಿ ಹೇಳಿ ಅವರಿಂದ ಪ್ರಮಾಣ ಮಾಡಿಕೊಂಡು ಸಾವಿರಾರು ಪರಿವಾರಗಳಿಗೆ ದಾರಿದೀಪ ಮಾಡಿದಂಥವ್ರು ಯಾರು ಅಂತ ಹೇಳಿದ್ರೆ ಪರಮ ಪೂಜ್ಯ ಮಹಾಂತ ಶಿವಯೋಗಿಗಳವರು. ಅವರು ನಮ್ಮ ಬಸವ ಕಲ್ಯಾಣದಲ್ಲಿ ಏನು ಅನುಭವ ಮಂಟಪ ಆಗ್ತಾ ಇದೆ, ಅದಕ್ಕೂ ಬಹಳಷ್ಟು ಅವರ ಕೊಡುಗೆ ಇದೆ. ಅನುಭವ ಮಂಟಪದ ಸಮಿತಿಯ ಸದಸ್ಯರಾಗಿನೂ ಅವರು ಸೇವೆ ಸಲ್ಲಿಸಿದ್ದಾರೆ. ಹೀಗಾಗಿ ಅವರಿಗೆ ವೇದಿಕೆ ಮುಖಾಂತರ ನನ್ನ ನಮನಗಳನ್ನು ಸಲ್ಲಿಸುತ್ತಾ.
ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಶುಕ್ರವಾರ ಬೀದರ್ನಲ್ಲಿ ಮಾದಿಗ ಸಂಘಟನೆಗಳಿಂದ ಬೃಹತ್ ಅರೆಬೆತ್ತಲೆ ಮೆರವಣಿಗೆ ನಡೆಯಿತು. ಬೀದರ್ ನಗರದ ಪ್ರವಾಸಿ ಮಂದಿರದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ ಮಾದಿಗ ಸಮುದಾಯ ಜನ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಿ ಬೃಹತ್ ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು. ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಒಳ ಮೀಸಲಾತಿ ಜಾರಿಗೆ ತರಬೇಕು ಎಂದು ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದರಂದು ಆದೇಶ ಹೊರಡಿಸಿದೆ. ಆದರೂ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಇದುವರೆಗೆ ಜಾರಿಗೆ ತರದೇ ಇರುವುದನ್ನು ಖಂಡಿಸಿ ಶುಕ್ರವಾರ ಇಡೀ ರಾಜ್ಯದಂತ ಅರೆಬೆತ್ತಲೆ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದ್ದು, ಅದರಂತೆ ಶುಕ್ರವಾರ ಬೀದರ್ನಲ್ಲಿಯೂ ಅರೆಬೆತ್ತಲೆ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷ ಫರ್ನಾಂಡಿಸ್ ಹಿಪ್ಪಳಗಾಂವ್ ತಿಳಿಸಿದ್ದಾರೆ. ಒಕ್ಕೂಟದ ರಾಜ್ಯ ಕಾರ್ಯಾಧ್ಯಕ್ಷ ಫರ್ನಾಂಡಿಸ್ ಹಿಪ್ಪಳಗಾಂವ್ ಅವರ ನೇತೃತ್ವದಲ್ಲಿ ಈ ಬೃಹತ್ ಅರೆಬೆತ್ತಲೆ ಮೆರವಣಿಗೆ ನಡೆಯಿತು. ಸುಪ್ರೀಂ ಕೋರ್ಟ್ ಆದೇಶದ ನಂತರವೂ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತರದೇ ಇರುವುದನ್ನು ಖಂಡಿಸಲಾಯಿತು. ಆಯಾ ರಾಜ್ಯಗಳ ಸರ್ಕಾರಗಳೇ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಎಂದು ಸುಪ್ರೀಂ ಕೋರ್ಟ್ ಕಳೆದ ವರ್ಷ ಆಗಸ್ಟ್ ಒಂದರಂದು ಆದೇಶ ಹೊರಡಿಸಿ ವರ್ಷ ಪೂರೈಸಿದರು. ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ತರದೆ ಮೀನಾ ಮೇಷ ಎಣಿಸುತ್ತಿದೆ. ಕಾಂಗ್ರೆಸ್ ಸರ್ಕಾರದ ಈ ಕ್ರಮವನ್ನು ಖಂಡಿಸಿ ಪ್ರತಿಭಟನೆ ನಡೆಸಬೇಕಾಯಿತು ಎಂದು ಅವರು ತಿಳಿಸಿದ್ದಾರೆ. ವಿಜಯ್ ಕುಮಾರ್ ಹಿಪ್ಪಳಗಾಂವ್, ಕಮಲಕರ್ ಹೆಗಡೆ, ಜಪಾಟೆ ಕಡ್ಯಾಳ್, ರವೀಂದ್ರ ಸೂರ್ಯವಂಶಿ ಮತ್ತಿತರರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಮಾದಿಗ ಸಮುದಾಯದ ಮುಖಂಡರು, ಕಾರ್ಯಕರ್ತರು ಮೆರವಣಿಗೆಯಲ್ಲಿ ಭಾಗವಹಿಸಿದರು.
ಬೀದರ್ ಜಿಲ್ಲೆಯ ರೈತರ ಜೀವನಡಿಯಾಗಿರುವ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಹಾಗೂ ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆ ಇವೆರಡು ಸತ್ತರೆ ರೈತರಿಗೆ ಉಳಿದಿರುವುದು ಆತ್ಮಹತ್ಯೆ ದಾರಿ ಒಂದೇ ಎಂದು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ಕಳವಳ ವ್ಯಕ್ತಪಡಿಸಿದರು. ಶುಕ್ರವಾರ ಬೀದರ್ ಜಿಲ್ಲಾ ಪಂಚಾಯತ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕೆಡಿಪಿ ಸಭೆಯಲ್ಲಿ ಮಾತನಾಡಿದ ಅವರು, ಈ ಎರಡು ಕಾರ್ಖಾನೆಗಳನ್ನು ಉಳಿಸಿಕೊಳ್ಳದಿದ್ದರೆ ಜಿಲ್ಲೆಯ ರೈತರು ತೀವ್ರ ತೊಂದರೆ ಅನುಭವಿಸಬೇಕಾಗುತ್ತದೆ. ಈಗಾಗಲೇ ಬಿಎಸ್ಎಸ್ಕೆ ಮುಚ್ಚುವ ಹಂತದಲ್ಲಿದೆ. ಈ ಮಧ್ಯೆ ಎನ್ಎಸ್ಎಸ್ಕೆ ಬಂದಾದರೆ ರೈತರು ಬೆಳೆದ ಕಬ್ಬು ಬೆಳೆ ನಾಶವಾಗಿ ರೈತರು ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗುತ್ತದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಆದ್ದರಿಂದ ಜಿಲ್ಲಾ ಉಸ್ತುವಾರಿ ಸಚಿವರು ರೈತರ ಬಗ್ಗೆ ಕಾಳಜಿ ವಹಿಸಿ ಎರಡು ಕಾರ್ಖಾನೆಗಳನ್ನು ಉಳಿಸಬೇಕಾಗಿದೆ ಎಂದು ಮನವಿ ಮಾಡಿದರು.
ಏನಾದ್ರೂ ಮಾಡಬೇಕು, ಬ್ಯಾಂಕ್ನು ಉಳಿಲಿ, ಫ್ಯಾಕ್ಟ್ರಿನೂ ಚಾಲು ಆಗ್ಬೇಕು. ಏನಾದ್ರೂ ಒಂದು ಅಲ್ಟರ್ನೇಟ್ ನಾವು ಉಪಯೋಗ ಇಷ್ಟೆಲ್ಲ ನಾವು ತಾವು ಇಷ್ಟು ಜನ ಆಗಿ ಏನ್ ಸಾಧಿಸಿದಂಗ ಆಗ್ತದ ಅಂತ ನನ್ನೊಂದು ಪ್ರಶ್ನೆ. ಈಗ ಆಲ್ರೆಡಿ ಅವರು ಬಾಗಲಕೋಟೆ
ಕರೆಕ್ಟ್ ಇದೆ, ನೀವೆಲ್ಲ ಹೇಳೋದು ಕರೆಕ್ಟ್ ಇದೆ ಸರ್.
ಬ್ಯಾಂಕಿನ ತೊಂದರೆ ಆಗಬಾರ್ದು.
ಮುಂದೆ ಮುಂದೆ ಡಿಪಾಸಿಟರ್ಸ್, ಬ್ಯಾಂಕಿನ ಡಿಪಾಸಿಟರ್ಸ್ ಕ್ಯೂ ಹಚ್ತಾರೆ, ದುಡ್ಡು ಯಾರು ಕೊಡ್ತೀರಿ ಅದ್ರ ಬಗ್ಗೆ ವಿಚಾರ ಮಾಡ್ರಿ, ಆಮೇಲೆ ಡಿಸಿಷನ್ ತಗೋರಿ.
ಇಲ್ಲ, ಈಗ ಮತ್ತೊಂದು ನನ್ನ ಪ್ರಶ್ನೆ, ಈಗ ಬಿ ಎಸ್ ಎಸ್ ಕೆ ಬಂದಾಗ್ಯದ, ಮತ್ ಇನ್ನೊಂದ್ ಥೋಡ ದಿನ ಆಯ್ತಂದ್ರೆ ನಾರಾಜನ ಬಂದೈತ್, ನಮ್ ಕಬ್ಬು ಹೋಗ್ಬೇಕು ಎಲ್ಲಿಗೆ?
ಇಪ್ಪತ್ಮೂರು ಲಕ್ಷ ಟನ್ ಬರ್ತದ ವರ್ಷಿಗೆ ಇಳುವರಿ ಸರ್, ಎಲ್ಲಿ ಹೋಗ್ಬೇಕು ನಮ್ದು ರೈತರು?
ಈಗ ಸರ್ ಜನರು ಇರೋದೇ ನಮ್ಮಲ್ಲಿ ನಮ್ ರೈತರಿಗೆ ಕಬ್ಬು ಒಂದೇ ಮೇನ್ ಅದ, ಸೋಯಾ ಅದ. ಇದು ಕಬ್ಬುನು ಹೋಯ್ತಂದ್ರೆ ಸೀದಾ ಆತ್ಮಹತ್ಯೆ ಮಾಡ್ಕೋಬೇಕಾಯ್ತು ನಮ್ ರೈತರಿಗೆ. ಹ್ಯಾಂಗ್ ಅನ್ಬೇಕು ಹೇಳ್ರಿ ನೀವು?
ಸರ್, ಬ್ಯಾಂಕ್ ಮುಚ್ತಂದ್ರ ಅಕೌಂಟ್
ಅದ್ನೇ
ಈಗ ನೋಡಿ,
ರೊಕ್ಕ ಇಲ್ಲ ಸರ್.
ಅದೇ ಮತ್ತೆ ಈಗ ಏನಾರ ನಾವು
ಬ್ಯಾಂಕ್ ಮುಚ್ತಂದ್ರ ಅಕೌಂಟ್ದಾಗ ದುಡ್ಡು ಇಡ್ಲಿಕ್ಕೆ ಅಕೌಂಟ್ ಇರಲ್ಲ, ಅದೇನ್ ಮಾಡ್ತೀರಿ ಅದು
ಅಲ್ಲ, ಅದಕ್ಕೆ
ಈಗ
ವಿಚಾರ
ಈಗ ಸರ್
ಏ ಕೇಳಿ
ಮಾಡ್ರಿ
ನಾವು ಬ್ಯಾಂಕ್ ಬ್ಯಾಂಕ್ ಮುಚ್ಚಬಾರ್ದು ಅಂತ ಹೇಳತ್ತೇವೆ ನಾವು.
ಡಾಕ್ಟ್ರೆ, ಈಗ ಏ
ನಾವು.
ಸರ್. ಮುಚ್ಚೆ ಮುಚ್ಚುತ್ತ ಒಂದ್ ನೂರು ರೂಪಾಯಿದಾಗ ಐವತ್ತು ರೂಪಾಯಿ
ಮುಚ್ಚಬಾರ್ದು ಸರ್.
ಏನಿಲ್ಲ ಕೇಳಿ, ನಾವೆಲ್ಲ ಚರ್ಚೆ ಬೇಡ ಒಪ್ಪಲ್ಲಿ
ಎಲ್ಲಿ ಬರ್ತ ದುಡ್ಡು?
ಇನ್ ಬಿಟ್ವೀನ್ ಒಂದು ಮಾಯ ಒಂದು ಹಾದಿ ಹುಡುಕ್ರಿ ಅಂತ ವಿಸ್ತಾರ ಮಂತ್ರಿಗೆ ಹೇಳತ್ತೇವೆ ನಾವು.
ಕೇಳಿ. ಏ ಇರಪ್ಪ, ಏ ಸುಮ್ಮನೆ ವ್ಯರ್ಥವಾಗಿ ಚರ್ಚೆ.
ಇನ್ ಮಿಡಲ್ ಇನ್ ಮಿಡಲ್ ಒಂದು.
ಏ ಕೇಳ್ರಿ. ದಿನಾಂಕ ಇಪ್ಪತ್ತೆಂಟು ಎರಡು ಎರಡ್ ಸಾವಿರ ಇಪ್ಪತ್ತೈದರಂದು ನಾವೊಂದು ಇದೇ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಜರುಗಿದ ತ್ರೈಮಾಸಿಕ ಕೆಡಿಪಿ ಸಭೆ ನಾವು ಮಾಡಿದ್ದೇವೆ. ಈ ಸಭೆಯ ಅನುಪಾಲನಾ ವರದಿ ನಿಮ್ಮೆಲ್ಲರಿಗೆ ಕೊಡಲಾಗಿದೆ. ಈ ಅನುಪಾಲನಾ ವರದಿ ಬಗ್ಗೆ ಯಾರ್ದಾದ್ರೂ ಅನಿಸಿಕೆಗಳಿದ್ರೆ, ಹೇಳಿಕೆಗಳಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೋದು. ವಿಷಯ ಒಂದು. ಎರಡನೇದು, ಹದಿಮೂರು ರೈತ ಆತ್ಮಹತ್ಯೆ ಪ್ರಕರಣಗಳ ಬಗ್ಗೆ ನಾನು ಹೇಳಿದ್ದೆ. ಇದ್ರ ಬಗ್ಗೆ ಏನಾಯ್ತು ಅಂತ ಸಂಪೂರ್ಣವಾಗಿ ವರದಿ ಬೇಕು. ಯಾರು ವಿಳಂಬ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಂಡು ಒಂದು ಹೊಸ ಪ್ರಸ್ತಾವನೆ ಕೊಟ್ಟರೆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾನು ಮನವರಿಕೆ ಮಾಡಿಕೊಟ್ಟು ಅದನ್ನು ಮಂಜೂರಾತಿ ಮಾಡಿಸುವಂತ ಒಂದು ಕೆಲಸವನ್ನು ಮಾಡ್ಲಿಕ್ಕೆ ಬರುತ್ತೆ. ರಂದೀಪ್ ಅವ್ರು ಬಂದಿದ್ದಾರೆ, ಈ ವಿಷಯ ತಮ್ಮ ಗಮನದಲ್ಲಿ ಇರ್ಬೋದು ಅಂತ ಅನ್ಸುತ್ತೆ.
ಎಸ್ ಎಸ್ ಸರ್, ತಾವು ಹೇಳಿ.
ಏನ್ ಏನ್ ಯಾವ ರೀತಿ ಮಾಡ್ತೀರಿ? ಯಾಕಂದ್ರೆ ಇದು ಕೊಡ್ಲೇಬೇಕಾಗತ್ತೆ, ಅದರ್ವೈಸ್.
ಎಸ್ ಸರ್, ಅದಕ್ಕೆ ಸರ್ ಇವತ್ತು ಆ, ನಿನ್ನೆ ಕೂಡ ಚರ್ಚೆ ಮಾಡೋದಕ್ಕೆ ಅವರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಪ್ರಯತ್ನ ಮಾಡಿದ್ದಾರೆ ಸರ್.
ಯಾ
ಡಿ ಸಿ ಅವ್ರದ್ದು ವರದಿ ಏನು ಹೋಗಿದೆ ಅದರ ಆಧಾರದ ಮೇಲೆ ರೆಕಮೆಂಡ್ ಮಾಡಿ, ಬಟ್ ಡಿಲೇ ಆಗಿದೆ ಅಂತ ಫೈನಾನ್ಸ್ ಕಳಿಸಿದಾಗ ಫೈನಾನ್ಸ್ ಅಲ್ಲಿ ಆಕ್ಷೇಪಣೆ ವ್ಯಕ್ತಪಡಿಸಿದ್ದಾರೆ. ಸೊ ಅದಕ್ಕೆ ಡಿ ಸಿಗೆ ವಾಪಸ್ ಬಂದಿದೆ, saying that we can't support the proposal ಅಂತ ಬಂದಿದೆ.
ಈಗ
ಸೊ ಒಂದು ಸರ್, ಬಹುಶಃ ನನ್ನ ಅಭಿಪ್ರಾಯದಲ್ಲಿ ಅಧಿಕಾರಿಗಳು ಯಾರು ಡಿಫಾಲ್ಟ್ ಮಾಡಿದ್ದಾರೆ ಅವ್ರ ಮೇಲೆ ಒಂದ್ ಕಡೆ ನಾವು ಆಕ್ಷನ್ ತಗೊಂಡು ರೈತರಿಗೆ ಅನ್ಯಾಯ ಆಗೋದು ಬೇಡ ಅಂತ ಹೇಳಿ ಒಂದು ಉನ್ನತ ಮಟ್ಟದ ಮಾನ್ಯ ಮುಖ್ಯಮಂತ್ರಿ ಅವರ ಅನುಮತಿಯಿಂದ ತಾವು ಜಿಲ್ಲೆಯಿಂದ ರೆಕಮೆಂಡ್ ಮಾಡಿದರೆ ಸರ್, then ಅಲ್ಲಿ we can take it up at the highest level ಅಂತ ಅನ್ಸುತ್ತೆ.
Sir, Naranja sugar factory ಅದ ಜಪ್ತಿ ಮಾಡಿ, as you know, we have done hundred percent hundred percent.
ಹಾ. ನಾರಂಜ ಜಪ್ತಿ ಮಾಡಿ ನೀವು hundred percent ಕೊಟ್ಟಿದ್ದೀರಿ. ನಾರಂಜ ಜಪ್ತಿ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀರಿ ಅಲ್ವಾ?
ಕಂಪ್ಲೀಟ್ ಕಂಪ್ಲೀಟ್ ಆಗಿದೆ ಸರ್ ನಾರಂಜಾದು.
ಆಯ್ತು, ಈಗ ಯಾವ್ಯಾವ ಎಕ್ಸಾಕ್ಟ್ಲಿ ಯಾವ್ಯಾವ ಕಾರ್ಖಾನೆ ದುಡ್ಡು ಇನ್ನೂ ಪೇಮೆಂಟ್ ಆಗಿಲ್ಲ?
ಸರ್, ಈಗ
ಬಾಲ್ಕೇಶ್ವರ್ದು ಒಂದೇ ಬಾಕಿ ಇದೆ ಸರ್, ಒಂದೂವರೆ ಕೋಟಿ ರೂಪಾಯಿ ಬಾಕಿ ಇದೆ ಸರ್.
ಬರೀ ಒಂದೂವರೆ ಕೋಟಿ ಮಾತ್ರ ಬಾಕಿ ಇದೆಯಾ?
ಹೌದು ಸರ್.
ಏನ್ ಜಾಸ್ತಿ ಇದೆ?
ಇಲ್ಲ ಸರ್, ಅಷ್ಟೇ ಇದೆ. ರಿಟರ್ನ್ ಅಲ್ಲಿ ತೊಗೊಂಡಿದ್ದೀವಿ ಸರ್. ಈಗ ಆಡಿಟ್ ಇನ್ಸ್ಪೆಕ್ಷನ್ ಮಾಡೋಕ್ಕೂ ಒಂದು ಟೀಮ್ ಮಾಡಿ ಹಾಕಿದ್ದೀವಿ ಸರ್.
ಅಲ್ಲಲ್ಲ, ಬಹಳಷ್ಟು ಕಡೆ ಕರೆಗಳು ಬರ್ತಾ ಇದೆ, ಅವ್ರಿಗೆ ಟೈಮು ಕೊಡ್ಲಾಗಿದೆ. ಮತ್ತೆ ಏನ್ ಆಕ್ಷನ್ ಏನ್ ತಗೊಂಡ್ರಿ, ಕ್ರಮ ಏನ್ ತಗೊಂಡ್ರಿ, ಅದನ್ನು ಆಗ್ಬೇಕಲ್ಲ. ನಾವು ಬರೀ ಸಭೆ ಮಾಡಿದೀವಿ, ಎಲ್ಲ ಮಾಡಿದೀವಿ. ಹೊಸ ಹಂಗಾಮ್ ಪ್ರಾರಂಭ ಆಗ್ತಾ ಇದೆ ಅಕ್ಟೋಬರ್ ನವೆಂಬರ್ ಅಲ್ಲಿ. ಇದು ಯಾರಾದ್ರೂ ಈಗ ಅಧಿವೇಶನ ನಡೀತದೆ ಹನ್ನೊಂದನೇ ತಾರೀಕಿಗೆ, ಯಾರ ಸದಸ್ಯರು ಎಲ್ಲಿ ರಾಜ್ಯದಲ್ಲಿ ಎಷ್ಟು ಹಣ ಬಾಕಿ ಇದೆ ಅಂತ ಕೇಳಿದ್ರೆ ಏನು ಉತ್ತರ ಕೊಡ್ತೀರಿ?
Sir, actually all payments are clear except for ಇದು ಒಂದೂವರೆ.
ಪ್ರತಿಯೊಬ್ಬರು ಕ್ರೀಡೆಯಲ್ಲಿ ಭಾಗವಹಿಸಬೇಕು. ಕ್ರೀಡೆಯಿಂದ ಮನಸ್ಸು ಮತ್ತು ದೇಹ ಸದೃಢವಾಗಿರುತ್ತದೆ. ಸೋಲು ಮತ್ತು ಗೆಲುವು ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು ಎಂದು ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ ಹೇಳಿದರು. ಪಟ್ಟಣದ ಹನ್ನೆರಡನೇ ವಾರ್ಡಿನ ಹಿಂಭಾಗದ ಕೊರ್ಲಕುಂಟೆ ಕ್ರಿಕೆಟ್ ಮೈದಾನದಲ್ಲಿ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್ ಜನ್ಮದಿನದ ಅಂಗವಾಗಿ ಭಾಗ್ಯನಗರ್ ಬಿಜೆಡ್ ಗ್ರೂಪ್ಸ್ ಹಾಗೂ ಬಿಜೆಡ್ ಜಮೀರ್ ಅಹಮದ್ ಖಾನ್ ಅಭಿಮಾನಿಗಳ ಬಳಗದ ವತಿಯಿಂದ ಕ್ರಿಕೆಟ್ ಟೂರ್ನಿ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಮನುಷ್ಯನಿಗೆ ಕ್ರೀಡೆ ದೈಹಿಕ ಚಟುವಟಿಕೆ ಅಥವಾ ಮಾನಸಿಕ ಚಟುವಟಿಕೆ, ಸ್ಪರ್ಧೆ, ಮನರಂಜನೆ ಅಥವಾ ವ್ಯಾಯಾಮಕ್ಕಾಗಿ ನಡೆಸಲಾಗುತ್ತದೆ. ಕ್ರೀಡೆಯ ಮಹತ್ವವೆಂದರೆ ಅದು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸುಧಾರಿಸುತ್ತದೆ, ಜೀವನ ಕೌಶಲ್ಯಗಳನ್ನು ಕಲಿಸುತ್ತದೆ ಮತ್ತು ಸಮಾಜದಲ್ಲಿ ಏಕತೆಯನ್ನು ತರುತ್ತದೆ. ಮುಖ್ಯವಾಗಿ ಯುವಕರು ದುಶ್ಚಟಗಳನ್ನು ತ್ಯಜಿಸಿ ಸದೃಢ ದೇಹ ಹೊಂದಲು ಕ್ರೀಡೆಗಳಲ್ಲಿ ಪಾಲ್ಗೊಳ್ಳಬೇಕಿದೆ ಎಂದು ಸಲಹೆ ನೀಡಿದರು. ಪುರಸಭೆ ಮಾಜಿ ಅಧ್ಯಕ್ಷ ಪ್ರಕಾಶ್ ಮಾತನಾಡಿ, ನಮ್ಮ ಭಾಗದಲ್ಲಿ ಭಾಷೆ ಮತ್ತು ಗಡಿಯ ತಾರತಮ್ಯ ಇಲ್ಲದೆ ಎಲ್ಲರನ್ನೂ ಒಗ್ಗೂಡಿಸುವ ಶಕ್ತಿ ಕ್ರೀಡೆಗೆ ಮಾತ್ರ ಇದೆ. ಕ್ರೀಡೆಗಳು ನಮ್ಮೆಲ್ಲರ ದೈಹಿಕ ಹಾಗೂ ಮಾನಸಿಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಜೊತೆಗೆ ಕ್ರೀಡೆಯಿಂದ ಯುವ ಜನರಲ್ಲಿ ನಾಯಕತ್ವ ಗುಣ ಮತ್ತು ಕ್ರೀಡಾ ಮನೋಭಾವ ಬೆಳೆಸಲು ಉಪಯುಕ್ತವಾಗಿವೆ. ಕ್ರೀಡೆಯಲ್ಲಿ ಸೋಲು ಗೆಲುವು ಸಾಮಾನ್ಯ, ಪಾಲ್ಗೊಳ್ಳುವುದು ಮುಖ್ಯವಾಗಿದೆ ಎಂದರು.
ನೋಡೋಣ, ಇವತ್ತೊಂದೇ ದಿನ ಅಂತ. ಫಸ್ಟ್ ಟೈಮ್ ಹಿಂದೆ ಆಡ್ಸಿದ್ರ ಹೋದಾಯ್ತು.
ಕೊಳ್ಳೆ पूरा लाइन से खड़ो पीछे।
ವಯೋನಿವೃತ್ತಿ ಹೊಂದಿರುವ ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಪ್ರದೀಪ್ ಅವರಿಗೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಆತ್ಮೀಯವಾಗಿ ಬೀಳ್ಕೊಡಲಾಯಿತು. ಪಟ್ಟಣದ ಲೋಕೋಪಯೋಗಿ ಇಲಾಖೆ ಉಪವಿಭಾಗ ಕಚೇರಿ ಆವರಣದಲ್ಲಿ ಆಯೋಜಿಸಲಾಗಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಇಂಜಿನಿಯರ್ ಪ್ರದೀಪ್ ಅವರಿಗೆ ವಿವಿಧ ಇಲಾಖೆ ಅಧಿಕಾರಿಗಳು, ಗಣ್ಯರು, ಆತ್ಮೀಯರು, ಸಿಬ್ಬಂದಿ ವರ್ಗದವರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸುವ ಮೂಲಕ ಬೀಳ್ಕೊಡಲಾಯಿತು. ಇದೇ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆ ಬೆಂಗಳೂರು ಅಧೀಕ್ಷಕ ಇಂಜಿನಿಯರ್ ಜಗದೀಶ್ ಅವರು ಮಾತನಾಡಿ, ಸುಮಾರು ಮೂರು ವರ್ಷಗಳ ಕಾಲ ಭಾಗ್ಯನಗರ್ ಲೋಕೋಪಯೋಗಿ ಇಲಾಖೆಯಲ್ಲಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾಗಿ ಉತ್ತಮ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿರುವ ಸಿಎಚ್ಆರ್ ಪ್ರದೀಪ್ ಅವರು ಹೇಳಿದ ಕೆಲಸವನ್ನು ಜವಾಬ್ದಾರಿಯುತವಾಗಿ ಯಾವುದೇ ಸಂದರ್ಭದಲ್ಲಿಯೂ ಸಹ ಸಕ್ರಿಯವಾಗಿ ಕಾರ್ಯನಿರ್ವಹಿಸುವ ಪ್ರವೃತ್ತಿ ಅವರದಾಗಿತ್ತು. ಜೀವನದಲ್ಲಿ ಸರ್ಕಾರಿ ಕೆಲಸಕ್ಕೆ ಸೇರಿದ ಮೇಲೆ ನಿವೃತ್ತಿ ಹೊಂದುವುದು ಸಹಜವಾಗಿದ್ದು, ಮುಂದಿನ ನಿವೃತ್ತಿ ಜೀವನ ಸುಖಮಯವಾಗಲೆಂದು ಆಶಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯಪಾಲಕ ಇಂಜಿನಿಯರ್ ಚಿಕ್ಕಬಳ್ಳಾಪುರ ಗಿರೀಶ್ ಮಾತನಾಡಿ, ಸರ್ಕಾರಿ ಉದ್ಯೋಗಿ ಸೇವಾ ಅವಧಿಯಲ್ಲಿ ಉತ್ತಮ ಕೆಲಸ ಮಾಡಿ ನಿವೃತ್ತಿ ಹೊಂದಿದ ತೃಪ್ತಿ ಅವರಲ್ಲಿರಬೇಕು ಎಂದು ಹೇಳಿದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.